ನನ್ನೆಲ್ಲ ಕನ್ನಡಿಗರಿಗೆ Harumanu ಮಾಡುತ್ತಿರುವ ನಮಸ್ತೆಗಳು. ಹಾಗೆ Harumanu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪ ಅಂತಂದರೆ, ನಾನು ನನ್ನ ಗಂಡ ಇಬ್ಬರು ಸೇರಿಕೊಂಡು ಇವತ್ತು
ಬೇಕೆ ಯಜಮಾನ್ರನ್ನು ಬಾಯಿ ತುಂಬ ಗಂಡ.
ಓಕೆ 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 ಇವತ್ತು ನಾನು ಮತ್ತು ನನ್ನ ಯಜಮಾನ್ರು ಇಬ್ಬರು ಸೇರಿಕೊಂಡು ಚಿಕನ್ ಬಿರಿಯಾನಿ ಮಾಡ್ತಿದ್ದೀವಿ. ಏನು ಸ್ಪೆಷಲ್ ಅಂದರೆ ಇವತ್ತು ಮಂಗಳವಾರ ಆಗಿದ್ದಕ್ಕೇ ಚಿಕನ್ ಮಾಡ್ತಿದ್ದೀವಿ. ಏನೆಲ್ಲೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತಂದ್ಬಿಟ್ಟು ನಿಮಗೆ ಒಂದೊಂದೇ ವಿಡಿಯೋದಲ್ಲಿ ತೋರಿಸ್ತಾರೆ, ನೋಡಿಕೊಂಡು ಹೋಗಿ ಯಾವ ರೀತಿ
ಹ್ಞೂ
ಮಾಡ್ತೀವಿ, ಯಾವ ರೀತಿ ತರಲೆ ಮಾಡ್ಕೊಂಡು ಅಡುಗೆ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಿದ್ದೀವಿ.
ಹ್ಞೂ
ಅಲ್ಲಿವರೆಗೂ ಹಂಗೆ ಕುತ್ಕೊಂಡು ನೋಡಿ ಅಷ್ಟೇ.
ನಮ್ಮ ಅಡುಗೆ ವಿಡಿಯೋ ಈಗ ಪ್ರಾರಂಭ ಆಯ್ತು.
ತಿಕ್ಳು ತಿಕ್ಳು ಆಡ್ದಂಗೆ ಆಡ್ತವನೆ ಅಷ್ಟೊತ್ತಿಂದನು. ಇದರಲ್ಲಿ ಬಿರಿಯಾನಿಗೆ ಮಾಡುವಂಥ ಐಟಮ್ಸ್ಗಳು ನಾವು ಇವಾಗ ಹೋಗಿ ತಂದ್ವಿ, ಮಾರ್ಕೆಟ್ಗೆ ಹೋಗಿದ್ವಿ. ಸಾರಿ ಎಲ್ಲಮ್ಮ ಹೋಗು, ನಾನು ಅಡುಗೆ ಮಾಡೋ ಜೊತೆ ಬರಬೇಡ, ಹೋಗು ಹೋಗು ಹೋಗು.
ಬೇರೆ ಟೈಮಲ್ಲಿ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಚಿಕನ್ ಮಟನ್ ಮಾಡ್ಬೇಕಾದ್ರೆ ಎಲ್ಲ ಅಟಿಲೇ ಇರ್ತಾರೆ.
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಆ್ಯಂಡ್ ನೆಕ್ಸ್ಟು ನಮ್ಮ ಮನೇಲಿ ಮೂಟೆದು ನಾವು ತರಲ್ಲ ಜಾಸ್ತಿ. ತಂದರೂ ಏನು ಪ್ರಾಬ್ಲಮ್ಮು ಅಂತಂದರೆ ಕೆಳಗಡೆ ನೀರು ನೀರು ಕೆಳಗಡೆಗೆ ತಳಕ್ಕಿಳಿತಲ್ಲ, ಅದರಲ್ಲಿ ತೇವನಾಂಶ ಆಗಿ ವಾಟುಳ ಬಂದ್ಬಿಡುತ್ತೆ ಅಕ್ಕಿ ಒಳಗಡೆ ಅನ್ನೋದೊಂದು ಭಯ. ಅದಕ್ಕೆ ನಾವು ಡೈಲಿ ಅರ್ಧ ಕೆಜಿ ಅಕ್ಕಿ ತೊಗೊತೀವಿ. ಆಮೇಲೆ ಈರುಳ್ಳಿ, ಮೆಣಸಿಕಾಯಿ, ಹಾಗೆ ನಿಂಬೆಹಣ್ಣು, ಒಂದು GRB ತುಪ್ಪ, ಸರಿನಾ? ಈಗ ಇದರಲ್ಲಿ
ಇವನು ಮೊದಲನೇ ಕಳ್ಳ ಕತ್ತು ತಿನ್ನೋದ್ರಲ್ಲಿ.
ಹಾಗೆ ಇನ್ನೊಂದೇನು ಅಂತಂದರೆ, ನಮ್ಮ ಮನೇಲಿ ಯಾವಾಗಾದ್ರೂ ಅಷ್ಟೇ ನಾನ್ ವೆಜ್ ಐಟಮ್ ಮಾಡಿದ್ರೆ, ಮೊಟ್ಟೆ ಆಗಿರಲಿ, ಮಟನ್ ಆಗಿರಲಿ, ಚಿಕನ್ ಆಗಿರಲಿ, ಮೀನಾಗಿರಲಿ, ಏನೇ ಒಂದು ಐಟಮ್ ಮಾಡಿದ್ರು ಫಸ್ಟು ಪ್ರೆಸಿಡೆಂಟ್ ನಮ್ಮ ಮನೆಗೆ ಇವನು.
ಇವನು ಕೊಟ್ಟಾದ್ಮೇಲೆ ನಾವು ತಿನ್ನಬೇಕು,
ಇವನು ಪ್ರೆಸಿಡೆಂಟು ನಮ್ಮ ಮನೆಗೆ.
ಇಲ್ಲ ಅಂದರೆ ಸುತ್ತ ರೌಂಡ್ ಹೊಡಿತಾ ಇರ್ತಾನೆ.
ಆವಾಗ ಮಾತ್ರ ಮಮ್ಮಿ ಬೇಕು. ನನ್ನ ನೈಟಿ ಸುತ್ತನೂ ಸುತ್ತಾನೆ ಇರ್ತಾನೆ ಕಾಲ್ದಸಿ ಹತ್ರನೂ. ಆಮೇಲೆ ಇನ್ನೊಂದೇನು ಅನ್ಬೇಕಾದ್ರೆ, ಈಗ ಚಿಕನ್ ಮಟನ್ ಎಲ್ಲ ಮಾಡಿರ್ತೀವಿ, ಸಾಂಬಾರನ್ನ ಈ ಗ್ಯಾಸ್ ಮೇಲೆ ಇಟ್ಟಿರ್ತೀನಿ ನಾನು,
ಇಲ್ಲಿ ಇಟ್ಟರೆ ಮುಗೀತು ಕತೆ.
ಇಲ್ಲಿ ಇಟ್ಟಿರ್ತೀನಿ ನಾನು. ಇಟ್ಟಿದ್ರೆ ಅಲ್ಲಿ ಒಂದು ಪ್ರಾಬ್ಲಮ್ ಏನು ಗೊತ್ತಾ, ನಾವು ನೈಟ್ ಮಲ್ಕೊಂಬಿಟ್ಟಿರ್ತೀವಿ. ಮಧ್ಯರಾತ್ರಿಲಿ ನಮ್ಮ ಮನೇಲಿ ಒಬ್ರು ಕಳ್ಳರು ಬರ್ತಾರೆ. ಅದು ನನ್ನ ಮಕ್ಕಳೇ ಆಗಿರ್ತಾರೆ ನಮ್ಮ ಮನೇಲಿ ಕಳ್ಳರು.
ಮೊದಲನೇ ಕಳ್ಳ ಇವನೇ, ಎರಡನೇ ಕಳ್ಳ ಈಗ ತೆಪ್ಪಗೆ ಮನ್ಗವನ ಅಷ್ಟೇ.
ನನ್ನ ಮಗ ಗೊತ್ತಲ್ಲ.
ಆಮೇಲೆ ಶುರು ಮಾಡ್ತಾನೆ ಅವನು ಆಟೋ.
ಆಮೇಲೆ ನಿನ್ನೆ ನೈಟು ಏನಾಗೈತೆ ಅಂತಂದರೆ,
ನೈಟು ಇದ್ರ ಮೇಲೆ ಎತ್ತಿ ಎಲ್ಲ ಸರ್ಚ್ ಮಾಡ್ತಾನೆ ಅಡುಗೆ ಮನೆನ, ಏನು ತಿನ್ನಕ್ಕೆ ಮಡಗಿದ್ದಾರೆ ಅಂತ.
ನೆನ್ನೆ ನೈಟ್ ಏನಾಗೈತೆ ಅಂತಂದರೆ, ಈ ಗ್ಯಾಸ್ ಮೇಲೆ ನಾನು ಸಾಂಬಾರು ಇಟ್ಟಿದ್ದೀನಿ, ಅದೇನಾಗ್ಬಿಟ್ಟೈತೆ ಅಳ್ಸ್ಕೊಂಬಿಟ್ಟೈತೆ, ನನಗೆ ಗೊತ್ತಾಗಿಲ್ಲ, ಹಂಗೆ ಇಟ್ಬಿಟ್ಟಿದ್ದೀನಿ ಸಾಂಬಾರನ್ನ. ನೈಟು ನಾನು ಸುಮಾರು ಒಂದು 2 ಗಂಟೆ ಹಂಗೆ ಮಲ್ಕೊಂಡೆ, ಸ್ವಲ್ಪ ಎಡಿಟಿಂಗ್ ಮಾಡಿಬಿಟ್ಟು ಮಲ್ಕೊಂಡೆ ವೀಡಿಯೋನ. ಆವಾಗ ಏನಾಯಿತು, ಬಂದ ನೈಟು ಬಂದು ಅಡುಗೆ ಮನೇಲಿ ಡಬ ಡಬ ಅಂತ ಪಾತ್ರೆ ಸೌಂಡ್ ಮಾಡ್ತಿದ್ದು. ನನಗೆ ಭಯ ಆಯ್ತಿತ್ತು, ಎದ್ದು ಬರೋಕ್ಕೂ ಆಯ್ತಿಲ್ಲ, ಒಳಗೆ ಮಲ್ಗೊಳಕ್ಕೂ ಆಯ್ತಿಲ್ಲ. ಆಮೇಲೆ ಸಾಂಬಾರನ್ನ ಕೆಳಗೆ ಪೂರ್ತಿ ಚೆಲ್ಲೇ ಬಿಟ್ಟ ಸಾಂಬಾರನ್ನ. ಆಮೇಲೆ ಡಿಸೈಡ್ ಮಾಡಿಕೊಂಡೆ, ಇನ್ನಿನ್ ಗ್ಯಾಸ್ ಮೇಲಂತೂ ಇವ್ರಿಗೆ ಇಡಬಾರ್ದು, ಗ್ಯಾಸ್ ಹಿಂದೆ ಇಡಬೇಕು, ಇಲ್ಲಾಂದರೆ ಈ ಸಜ್ಜದ ಮೇಲೆ ಇಟ್ಟರೆ ಈ ನನ್ನ ಮಗ ಬಿಡಲ್ಲ.
ನೋಡಿ ಅಡುಗೆ ಮನೆಯಿಂದ ಅತ್ತಾಗಿತ್ತ ಹೋಯ್ತಾ ಇದ್ದಾನೆ ನೋಡಿ ಅವನು. ಅಡುಗೆ ಮನೆಯಲ್ಲ ಕುಂತ್ಕೊಂಡು ಹೆಂಗೆ ಮಾಡ್ತಾರೆ ಏನು ಎಲ್ಲ ತಿಳ್ಕೊಂಡು, ಎಲ್ಲಿ ಮಡಗ್ತಾರೆ ಎಲ್ಲ ತಿಳ್ಕೊಂಡು ಸ್ಕೆಚ್ ಹಾಕೊಂಡು ತಿನ್ನೋದು. ಇದು ಒಂದು ಅಟೆಂಪ್ಟ್ ಅಲ್ಲ, ಸುಮಾರು ಸಲ ನಮ್ಮ ಮನೇಲಿ ನಡೆದ್ಬಿಟ್ಟೈತೆ ಇದು.
ಆಮೇಲೆ ಯೂಟ್ಯೂಬಾಗೆ ಯಾರೋ ಕಮೆಂಟ್ ಮಾಡಿದ್ರಿ, ಯಾರು ಅಂತ ಹೇಳೋದು ಬೇಡ ಪಾಪ, ನಾನು ರಿಮೂವ್ ಮಾಡಿಬಿಟ್ಟಿದ್ದೀನಿ ಆ ಕಮೆಂಟ್ನ. ಸ್ವಲ್ಪ ಅಡುಗೆ ಮನೆ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಕಮೆಂಟ್ ಮಾಡಿದ್ರಿ. ನೋಡಿ ಸಿಸ್ಟರ್, ನಮ್ಮ ಮನೆ ಇದೇ ರೀತಿ ಇರೋದು ಸರಿನಾ? ನಮ್ಮದು ಹಳೆ ಮನೆ, ಇಲ್ಲಿ ನಾವಿರೋದೇ ಹೆಚ್ಚು.
ಇದು ತೊಂದರೆ ಏನು ಅಂದರೆ ನೋಡಿ ಚಕ್ಕೆ ಎಲ್ಲ ಹಿಡಿತವೆ, ಅದರಿಂದಾಗಿ ನಾವು ಎಷ್ಟು ನೀಟಾಗಿ ಮಾಡಿದ್ರು.
ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ನಮ್ಮ ಅಡುಗೆ ಮನೆ ಇದೇ ರೀತಿ ಇರೋದು. ಯಾಕಂದರೆ ಇದು ಹಳೆ ಮನೆ, ಮೊದಲು ಇರೋರು ಕರೆಕ್ಟಾಗಿ ಇಟ್ಕೊಂಡಿಲ್ಲ, ಅದ್ರಲ್ಲಿ ನಮ್ಮದೇನು ತಪ್ಪಿಲ್ಲ ಸರಿನಾ? ನಾವು ಅವ್ರು ಬಂದಾದ್ಮೇಲೆ ನಾವು ಬಂದಿರೋದು, ಅವ್ರು ಹಂಗೆ ಇಟ್ಕೊಂಡಿರೋದು ನಾವು ಕಾರಣ ಅಲ್ಲ ಸರಿನಾ? ಹೆಂಗೆ ಇದ್ದೋ ನಮ್ಗೆ ಹಂಗಿದ್ದೀವಿ, ಹಾಸಿಗೆ ಇದ್ದಷ್ಟು ನಾವು ಕಾಲು ಚಾಚ್ಕೊಂಡು ಜೀವನ ಮಾಡ್ಕೊ ಹೋಯ್ತಿದ್ದೀವಿ ಸರಿನಾ? ಓಕೆ ಫೈನ್, ಎಲ್ಲ ಬಿಟ್ಬಿಟ್ಟು ಈಗ ಅಡುಗೆಗೆ ನಾವು ಸಿದ್ಧ ಮಾಡ್ಕೊಳ್ಳೋಣ. ಫಸ್ಟು ಚಿಕನ್ ಬಿರಿಯಾನಿಗೆ ಬೇಕಾಗಿರೋದು ಮಸಾಲೆ ಆಡಿಸ್ಕೊಬಿಡೋಣ. ಏನೇನು ಮಸಾಲೆ ಅಂದರೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಇದು ಶುಂಠಿ, ಆಮೇಲೆ ಮೆಣಸಿನ್ಕಾಯಿಗಳನ್ನೆಲ್ಲ ಬಿಡಿಸ್ಕೊಳ್ಳೋಣ ಕ್ಲೀನಾಗಿ. ಪುದೀನ ಸೊಪ್ಪನ್ನ ಕ್ಲೀನಾಗಿ ಬಿಡ್ಸ್ಕೊಂತೀನಿ. ನಮ್ಮನೆಯವ್ರಿಗೆ ಪುದೀನ ಸೊಪ್ಪನ್ನ ಕಡ್ಡಿ ಹಾಕಿದ್ರೆ ಇಷ್ಟ ಆಗಲ್ಲ, ಎಲೆಗಳು ಮಾತ್ರ ಹಾಕ್ಬೇಕು. ಆ ಪುದೀನ ಸೊಪ್ಪಲ್ಲಿ ಎಂತೆಂಥ ಬೆನಿಫಿಟ್ಸ್ ಐತೆ ಗೊತ್ತಾ? ಅದು ಪೂರ್ತಿ ನಮ್ಗೆ ಆರೋಗ್ಯವಾಗಿರೋದೇನೆ ಎಲ್ಲನೂ. ನಾವು ಇವತ್ತು ಬೇರೆ ಪ್ಲ್ಯಾನಲ್ಲಿದ್ವಿ, ಎಲ್ಲಿಗೋಗೋಣ ಅಂದ್ಕೊಂಡ್ವಿ ಅಂದರೆ ಅವತ್ತು ಹೋಗಿದ್ವಲ್ಲ ರಾಮಸ್ವಾಮಿ ಹೋಟ್ಲಿಗೆ, ಅಲ್ಲಿಗೇನೆ ರಾಮಸ್ವಾಮಿ ಹೋಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸುಮ್ಮನೆ ಅಲ್ಲಿ 400, ಅವತ್ತು ನೋಡಿದ್ರೆ ಬಿಲ್ಲು 420 ರೂಪಾಯಿ ಆಯಿತು. ಅಂದರೆ ಅಷ್ಟೊಂದು ಖರ್ಚು ಮಾಡೋಷ್ಟು ನಾವು ದೊಡ್ಡೋರಲ್ಲ. ಯಾಕೋ ಬಿರಿಯಾನಿ ತಿನ್ನಬೇಕು ಅಂತ ಅವತ್ತಿಂದ ಅನ್ನಿಸ್ತಿತ್ತು ಮತ್ತೆ, ಅದಕ್ಕೇ ಮತ್ತೆ ಮಾಡ್ತಿರೋದು. ಅಲ್ಲಿಗೆ ಹೋಗೋ ಬದಲು, ಅಲ್ಲಿ ತಿನ್ನೋ ಬದಲು ಇಲ್ಲಿ ಅರ್ಧ ಕೆಜಿ ಚಿಕನ್ ತಗೊಂಡು ಆರಾಮಾಗಿ 200 ರೂಪಾಯಿಲಿ ಅಡುಗೆ ಮಾಡ್ಕೊ ತಿನ್ಬೋದು ಊಟ ಹೊಟ್ಟೆ ತುಂಬ. ಅದಕ್ಕೇ ಏನಿದ್ರು ಒಂದ್ಸಲಿ ಸರಿ ಅವೆಲ್ಲ. ಅಂಥ ಜಾಗಗಳಲ್ಲಿ ನಮ್ಮಂಥ ಮಿಡಲ್ ಕ್ಲಾಸು ಹೋಗೋಕ್ಕಾಗಲ್ಲ. ಅಂದರೆ ಲೈಫಲ್ಲಿ ಒಂದ್ಸಲ ಇರಬೇಕಾಗಿತ್ತು ಅಷ್ಟೆ.
ನಮ್ಮ ಮನೇಲಿ ನಾನು ಬಿರಿಯಾನಿ, ದಮ್ ಬಿರಿಯಾನಿನೇ ಜಾಸ್ತಿ ಮಾಡೋದು ಯಾವಾಗ್ಲೂ. ಈ ಥರ ಪುದೀನ ಸೊಪ್ಪೆಲ್ಲ ಹಾಕಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ನಾನು ಮಾಡೋಕ್ಕೆ ಹೋಗಲ್ಲ. ಮಸಾಲೆಗಳೆಲ್ಲನೂ ಯಾವ ರೀತಿ ಅಂತಂದರೆ ಬರೀ ಅದು ಗ್ಯಾಸ್ಟಿಕ್ಕು, ಎದೆ ಉರಿ ಈ ರೀತಿ ಇರುತ್ತೆ. ಅದ್ರ ಬದಲು ನಾವು ಮನೇಲೇ ತಂದು ಎಲ್ಲನೂ ಕ್ಲೀನಾಗಿ ಐಟಮ್ಗಳು ಮಾಡಿಕೊಂಡು ಇದ್ದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಮನೆಯವ್ರಿಗೆ ಫಸ್ಟು ಗ್ಯಾಸ್ಟ್ರಿಕ್ ಬಂದ್ಬಿಟ್ಟಿತ್ತು. ಫಸ್ಟು ಮಸಾಲೆ ಐಟಮ್ಗಳು ಜಾಸ್ತಿ ತಿಂತಿದ್ವಿ ನಾವು. ಜಾಸ್ತಿ ಮಸಾಲೆ ಐಟಮ್ ತಿಂದಿದ್ದಾಗ ಈ ಎದೆ ಭಾಗದಲ್ಲಿ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟಿತ್ತು ನಮ್ಮ ಮನೆಯವ್ರಿಗೆ. ಆವಾಗ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿದ್ದಾಗ ಹೇಳಿದ್ರು ಹಿಂಗೆ, ಮಸಾಲೆ ಜಾಸ್ತಿ ತಿನ್ನಬೇಡಿ, ಆಮೇಲೆ ಹೊರ್ಗಿನ ತಿಂಡಿ ಸ್ನ್ಯಾಕ್ಸ್ಗಳು ತಿನ್ನಬೇಡಿ ಅಂತ ಎಲ್ಲನೂ ಅಂದರು. ಆವಾಗ 3 ತಿಂಗಳು, ಸತತ 3 ತಿಂಗಳು ನಮ್ಮ ಮನೆಯವ್ರು ಗ್ಯಾಸ್ಟ್ರಿಕ್ಕಿಂದ ಅನುಭವಿಸೋರೆ. ಅದರಿಂದಾಗಿ ನಾನು ಮಸಾಲೆಗಳನ್ನ ಜಾಸ್ತಿ ಇದು ಮಾಡ್ತಿಲ್ಲ. ಈ ಪುದೀನ ಜೊತೆಗೆ ಹಂಗೆ ಕೊತ್ತಂಬರಿ ಸೊಪ್ಪನ್ನು ನಾನು ಕಟ್ ಮಾಡ್ಕೊತಿದ್ದೀನಿ. ಹಣ್ಣಾಗಿರೋದು, ಹಣ್ಣು ಕಾಯಿ ಥರ ಇರೋದು ನೋಡಿಬಿಟ್ಟು ಹಾಕ್ಕೊಳ್ಳಿ. ಆದಷ್ಟು ಕೊತ್ತಂಬರಿ ಸೊಪ್ಪಾಗಲಿ ಯಾವುದೇ ಸೊಪ್ಪಾಗಲಿ ಕ್ಲೀನಾಗಿ ತೊಳೆದ್ಬಿಟ್ಟು ಹಾಕಿ. ಇವಾಗಿನ ಇದರಲ್ಲಿ ಕೊತ್ತಂಬರಿ ಸೊಪ್ಪಲ್ಲಿ ಸಣ್ಣ ಸಣ್ಣ ಹುಳು ಬರ್ತಿದಂತೆ. ಅದು ನಾವು ತಿನ್ನೋದು ಹೊಟ್ಟೆಗೆ ಆದ್ರೂ ಕೊತ್ತಂಬರಿ ಸೊಪ್ಪಲ್ಲಿ ಈಗ ಸಣ್ಣ ಸಣ್ಣ ಹುಳಗಳಿರುತ್ತಂತೆ. ಆ ಹುಳಗಳು ನಮ್ಮ ಕಿವಿಗೆ ಹೋದವಂತೆ, ಅದು ನಮ್ಗೆ ಗೊತ್ತಿಲ್ಲ. ಆದರೆ ಅದು ನಮ್ಮ ಕಿವಿಯಿಂದ ಹೋಗಿ ನಮ್ಮ ತಲೆಗೆ ತಲುಪಿ ಸಣ್ಣದಾಗಿ ತಲೆನೋವುಗಳು ಸ್ಟಾರ್ಟ್ ಮಾಡುತ್ತಂತೆ. ಅದರಿಂದಾಗಿ ಆದಷ್ಟು ನೀವು ಯಾವುದೇ ಸೊಪ್ಪು ತಗೊಂಡ್ರು ತೊಳೆದ್ಬಿಟ್ಟೆ ಅಡುಗೆ ಮಾಡಿ ಅಷ್ಟೇ. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಏನು ಬೇಕಾದ್ರೂ ಇದು ಮಾಡ್ಬೋದು. ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಏನು ಮಾಡೋಕ್ಕೆ ಸಾಧ್ಯ? ನಮ್ಮ ಮನೆಯವ್ರಿಗೆ ಕಡ್ಡಿ ಪಡ್ಡಿ ಕೊತ್ತಂಬರಿ ಸೊಪ್ಪಲ್ಲೂ ಅಷ್ಟೇ, ಕಡ್ಡಿ ಗಿಡ್ಡಿ ಹಾಕಿದ್ರು ಅವ್ರಿಗಾಗಲ್ಲ.
ಆವಾಗಲೇ ವೇಟಿಂಗ್ ಮಾಡ್ತಾವ್ರೆಲ್ಲ. ಅಡುಗೆ ಮನೆ ಬಿಟ್ಟು ಎತ್ತಾಗೂ ಜಗ್ಗಲ್ಲ. ಒಬ್ಬ ಸಾವ್ಕಾರ ಹೋದ, ಈಚೆ ಕಡೆ ತಿರ್ಗಾಡ್ತಾವನೆ.
ಅಡುಗೆ ಆದಮೇಲೆ ಸ್ಮೆಲ್ ಈಚೆ ಗಂಟೆ ಹೋಯ್ತದಲ್ಲ, ಅವಾಗ ಬರ್ತಾರೆ.
ಬರ್ತಾನೆ ಆಟೋಮೆಟಿಕ್ಕಾಗಿ, ಅವನೇ ಬರ್ತಾನೆ. ನಮ್ಮ ಹತ್ರ ಅವಕ್ಕೆ ಬೇರೆ ನಾವು ಬೇರೆ ಏನು ತಿನ್ನಲ್ಲ. ನಾವೇನು ಮಾಡ್ತೀವಿ ಅವಕ್ಕೂ ಅದೇ.
ಕೆಲವೊಬ್ಬರು ಅಂತಾರೆ, ನಾಯಿಗಳಿಂದ ರೋಗ ಬಂದ್ಬಿಡುತ್ತೆ, ಅವ್ರ ಎಂಜಲು ತಿನ್ನಬಾರ್ದು, ಈ ಥರ ಎಲ್ಲ ಅಂತಾರೆ. ನಾನು ಅವ್ರಿಗೂ ಇಷ್ಟ ನಾನು ಹೇಳೋದು, ನಾವು ಮಕ್ಕಳ ರೀತಿ ಸಾಕ್ತೀವಿ ನಿಜ, ಪ್ರೀತಿಯಿಂದಿದ್ರೆ ನಮ್ಗೆ ಯಾವುದೇ ರೀತಿ ರೋಗ ಬರಲ್ಲ. ಹೋದ್ರಿಂದ ನಮಗೆ ಇದು ರೋಗ ಬಂದ್ಬಿಡುತ್ತೆ, ಅದನ್ನ ದೂರ ಇಡಬೇಕು ಅಂತಾರಲ್ಲ, ಅಂಥವ್ರಿಗೆ ಬರೋದು ರೋಗ ಫಸ್ಟಾಗಿ. ನಾವು ಯಾವಾಗ ಪ್ರಾಣಿಗಳನ್ನ ಮಕ್ಕಳ ರೀತಿ ನಾವು ನೋಡ್ಕೋತೀವೋ ಆಗ ನಮ್ಗೆ ನಿಜವಾಗ್ಲೂ ಏನೂ ಅಂಟಲ್ಲ. ನಾನು ಇದುವರೆಗೂ 3 ನಾಯಿ ಸಾಕಿದ್ದೀನಿ. ನನಗೆ ಇದುವರೆಗೂ ಒಂದು ಇನ್ಫೆಕ್ಷನ್ ಆಗಲಿ ಒಂದು ಇದಾಗಲಿ ಬಂದಿಲ್ಲ ನನಗೆ. ಯಾಕಂದರೆ ಅವನ ನನ್ನ ಮಕ್ಕಳ ರೀತಿನೇ ನಾನು ನೋಡ್ಕೊಳ್ಳೋದು.
ಕೊತ್ತಂಬರಿ ಸೊಪ್ಪು ನೀರು ಹಾಕ್ಬಿಟ್ಟು, ಆಮೇಲೆ ಪುದೀನ ಸೊಪ್ಪು ನೀರು ಹಾಕ್ಬಿಟ್ಟು ಕ್ಲೀನಾಗಿ ತೊಳ್ಕೊಂಡು ಈಗ ನಾನೊಂದು ಆದಷ್ಟು ದಪ್ಪ ಮಿಕ್ಸಿ ಜಾರಲ್ಲೇ ಮಾಡ್ಕೊಳ್ಳಿ, ಕೊತ್ತಂಬರಿ ಸೊಪ್ಪಾಗಲಿ ಪುದೀನ ಸೊಪ್ಪಾಗಲಿ. ಅಂದರೆ ಪ್ರೆಷರ್ ಹಾಕಿದಷ್ಟು ಆರ್ಬಿಡೋ ಚಾನ್ಸಸ್ ಇರುತ್ತೆ, ಅದಕ್ಕೇ. ಆಗಿದ್ದೆ ನೀರಲ್ಲೇ ಒಂದು ನಾಲ್ಕೇಳು ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಆಯಿತು, ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡೋಣ. ಸ್ಪೈಸಿ ಐಟಮು ಹಾಕ್ತಾಯಿದ್ದೀನಿ. ಚಕ್ಕೆ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಇದೆಲ್ಲ ಬೇಡ, ಅಂದರೆ ಅದರದ್ದೇ ಆದಂಥ ಘಾಟ್ಗಳು ಬೀಳುತ್ತೆ ಸ್ಮೆಲ್ಲು ಊಟ ಮಾಡ್ಬೇಕಾದ್ರೆ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ ಅಷ್ಟೆ. ಸ್ವಲ್ಪ ಶುಂಠಿ ಹಾಕ್ತೀನಿ. ಶುಂಠಿನೂ ಅಷ್ಟೇ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ ಶುಂಠಿ. ಆಮೇಲೆ ಗೊತ್ತು ಎಲ್ಲರಿಗೂ, ಕೆಮ್ಮಿಗಾಗಲಿ ನೆಗಡಿಗಾಗಲಿ ತಲೆನೋವಾಗಲಿ ಶುಂಠಿ ಟೀ ಇಲ್ಲ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಜಲ್ದಿ ಹೋಗ್ಬಿಡುತ್ತೆ ಇದು. ಕಟ್ ಮಾಡಿಕೊಂಡೆ.
ಇವಳು ಬಿರಿಯಾನಿ ಮಾಡ್ತಾಯಿದ್ರೆ ನಾವೆಲ್ಲ ಇಲ್ಲಿ ವೆಯ್ಟ್ ಮಾಡಬೇಕು, ಯಾವಾಗ ರೆಡಿ ಆಯ್ತದೋ ಅಂತ. ಇವಳು ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಆದಾಗಿಂದ ನೋಡಿ, ನಾವು ಆಲ್ರೆಡಿ ಅಡುಗೆ ಮನೆ ಬಾಗಿಲಲ್ಲೇ ಮನಿಕೊಬಿಟ್ಟವನೆ. ಎಲ್ಲ ಊಟದ ಪ್ರಿಯರು, ಅಮ್ಮನೇ ಆಗಲಿ ಮಗನೇ ಆಗಲಿ. ನಾನು ಊಟ ಲೈಕ್ ಮಾಡ್ತೀನಿ ಅಂದರೆ
ಎಷ್ಟು ಬೇಗ ಅಷ್ಟು ಅಳತೆಗೆ ನೀರು, ಅಂದರೆ ಫಸ್ಟೇ ಜಾಸ್ತಿ ಹಾಕೊಳಕ್ಕೆಲ್ಲ ಹೋಗಬೇಡಿ.
ಹೆಂಗೆ ನಿಂತಾವ ನೋಡ್ರಿ.
ಈಗ ಮಸಾಲೆಗೆ ರೆಡಿ ಆಯಿತು.
ನಮ್ಮ ಮನೇಲಿ ತಿನ್ನೋಗಂತೂ ಬರ ಇಲ್ಲ.
ದೇವ್ರು ನಮ್ಗಂಗೆ ಕೊಟ್ಟು ಇಲ್ಲ.
ತಿನ್ನಬೇಕು ಅನ್ನಿಸ್ತಾ ತಿನ್ನಬೇಕು, ತಿನ್ನಬೇಕು, ಚೆನ್ನಾಗಿರ್ಬೇಕು, ಖುಷಿ ಖುಷಿಯಾಗಿ ಇರಬೇಕು.
ಆದರೆ ಕೆಲವೊಬ್ಬರು ಇನ್ನೊಂದು ಮಾಡ್ತಾರೆ ತಪ್ಪು, ಕಂಜೂಸಾಗಿರ್ತಾರಲ್ಲ ಕೆಲವೊಬ್ಬರು, ತಿನ್ನೋದ್ರಲ್ಲೂ ಉಳಿಸ್ತಾರೆ.
ನಾವು ತಿನ್ನೋದ್ರಲ್ಲೇ ಜಾಸ್ತಿ ಖರ್ಚು ಮಾಡ್ತೀವಿ.
ಏನು ಗೊತ್ತಾ, ಇರೋದು ಒಂದೇ ಜೀವನ. ನಮ್ಗೆ ಇಷ್ಟ ಬಂದದ್ದು ನಾವು ಇವತ್ತು ತಗೋ ತಿನ್ಬೋದು, ನಾಳೆ ಇವತ್ತು ಮಲ್ಕೊಂಡ್ರೆ ನಾಳೆ ಎದ್ದೊಳ್ತೀವೋ ಇಲ್ವೋ ಗ್ಯಾರಂಟಿ ಇರಲ್ಲ. ಇರೋದೊಂದು ಲೈಫು, ನಮ್ಗೆ ಇಷ್ಟ ಬಂದಾಗ ನಾವು ಜೀವನ ಮಾಡಬೇಕು ಅಷ್ಟೇ. ಈಗ ಈರುಳ್ಳಿ, ಟೊಮೊಟೊ, ನಿಂಬೆಹಣ್ಣು, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಕಟ್ ಮಾಡ್ಕೊಳ್ಳೋಣ. ಈಗ ಎರಡು ಈರುಳ್ಳಿ ಎತ್ಕೊಂಡಿದ್ದೀನಿ ಒಗ್ಗರಣೆಗೆ. ಅವತ್ತು ನಿಮ್ಗೆ ಹೇಳಿದ್ನಲ್ಲ, ಈರುಳ್ಳಿಲಿ ಈ ಟೈಮಲ್ಲಿ ಕಪ್ಪು ಕಪ್ಪಗೆ ಹುಳಗಳು ಬರುತ್ತೆ ಅಂತ. ಇವಾಗ ಜಸ್ಟ್ ತಂದಿರೋದು ನಾವು ಈರುಳ್ಳಿನ, ಇದ್ರಾಗೂ ಹಿಂಗೈತೆ. ಹುಷಾರಾಗಿ ನೋಡಿಕೊಂಡು ಅಡುಗೆ ಮಾಡಿ. ಅಂದರೆ ಸುಮಾರು ಜನಕ್ಕೆ ಗೊತ್ತಿರಲ್ಲ, ಅದಕ್ಕೆ ಹೇಳಿದ್ದು. ನೋಡಿ, ಆದಷ್ಟು ಹುಷಾರಾಗಿ ಅಡುಗೆ ಮಾಡಿ ಅಷ್ಟೆ. ಮಕ್ಕಳಿರೋ ಮನೇಲಿ. ನಮ್ಮ ಮನೆಯವರು ನನ್ನಷ್ಟು ಫಾಸ್ಟಾಗೆಲ್ಲ ಈರುಳ್ಳಿ ಕಟ್ ಮಾಡಲ್ಲ. ಈರುಳ್ಳಿ ಆಗಲಿ, ಟೊಮೊಟೊ ಆಗಲಿ, ತರಕಾರಿ ಐಟಮ್ ಮಾತ್ರ ಕಾಲು ಗಂಟೆ ಮಾಡ್ತಾರೆ. ನಾನು ಅದೇ ತರಕಾರಿ 5 ನಿಮಿಷ ಕಟ್ ಮಾಡಿ ಬಿಸಾಕ್ತೀನಿ ನಾನು.
ನನಗೆ ತಾಳ್ಮೆ ಜಾಸ್ತಿ, ಅವಳಿಗೆ ಆತರ ಜಾಸ್ತಿ. ಏನು ಮಾಡಮ್ಮ?
ಈರುಳ್ಳಿ ಕಟ್ ಮಾಡ್ಕೊಂಡಾಯಿತು. ಈಗ ನೆಕ್ಸ್ಟು ನಾನು 2 ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ರೇಟು ಮತ್ತೆ ಗಗನ ಚುಮ್ತಿದೆ. ಕೆಜಿ 80 ರೂಪಾಯಿ ಎಲ್ಲ ಚಿನ್ಮ ಆಗಿರೋದು.
ಎಸ್.
ಟೊಮೊಟೊಗಂತೂ ಡಿಮ್ಯಾಂಡಪ್ಪೋ ಡಿಮ್ಯಾಂಡು.
ನಿಮ್ಮ ಅಪ್ಪನ 2 ಎಕರೆ ಜಾಗ ಇದೆ ಅಂದಿಲ್ಲ, ಟೊಮೊಟೊ ಹಾಕ್ಸ್ಬಿಡು ಹೇಳ್ಬಿಟ್ಟು.
ನೋಡ್ಬಿಟ್ಟು ಹೋಗಿದ್ದು ಸುಮ್ಮ ಕುತ್ಕೊಂಬದೆ.
ಇರೋದು ಹೇಳಿದೆ, ದುಡ್ಡು ಮಾಡೋದು ನಾನೇನಂದು? ಹೋಗಿ ನೀನೇ ವ್ಯವಸಾಯ ಮಾಡು.
ಈಗ ಗೌರ್ಮೆಂಟ್ ಕೆಲಸ ಬಿಟ್ಬಿಟ್ಟು ನಿನಗೆ ಟೊಮೊಟೊ ಬೆಳ್ಕೊ ಕೂತ್ಕೊಂಡಾರ?
ನೀನು ಹೋಗು.
ನಾ ಅವರು ತಲೆನ ಕೆಳಗಿಟ್ಬಿಟ್ಟು ಕಾಲು ಮ್ಯಾಕ್ ಮಾಡ್ಕೊಂಡ್ರು ನಾನು ಹೋಗಲ್ಲ. ನಮ್ಮ ಅಪ್ಪನ ಏನಾರು ಹೆಚ್ಚು ಕಮ್ಮಿ ಆದರೆ ಮಾತ್ರ ನಾನು ಹೋಗೋದು. ಥೂ, ಹಂಗಾಗೋದು ಬೇಡ. ಹುಷಾರು ತಪ್ಪಿದ್ರೆ ಮಾತ್ರ ನಾನು ಹೋಗೋದಷ್ಟೇ.
ಎಲ್ಲೇ ಇರಲಿ, ಹೆಂಗೆ ಇರಲಿ, ಎಲ್ಲ ಚೆನ್ನಾಗಿರಲಿ ಅಷ್ಟೆ.
ಹಂಗಾಗೋದು ಬೇಡ ಪಪ್ಪಚೆ, ಚೆನ್ನಾಗಿರಲಿ ಅವರು. ಅವ್ರೇನೋ ಮಾಡ್ತಾರೆ ನಮಗೆ, ಹಂಗೆ ಮಾಡ್ಕೊ ಹೋಗಲಿ, ಚೆನ್ನಾಗಿಟ್ಟಿರಲಿ ಅಷ್ಟೆ. ದುಡ್ಡಿರೋ ಗಂಟ ನೀನೇ ನನ್ನ ಮಗಳು, ನೀನೇ ನನ್ನ ಜೀವನ, ಎಲ್ಲ ಅಷ್ಟೇ. ಅಂದರೆ ಕೆಲವೊಂದು ತಂದೆ ತಾಯಿ ಯಾವ ರೀತಿ ಅಂತಂದರೆ, ನನ್ನ ಮಕ್ಕಳೇ ನನ್ನ ಸರ್ವಸ್ವ ಅಂತಾರೆ. ನನ್ನ ಬಾಳಲ್ಲಿ ನನ್ನ ಗಂಡನೇ ನಂಗೆ ಸರ್ವಸ್ವ. ಅವ್ರ ಬಾಳಲ್ಲಿ ನಂಗೆ ದುಡ್ಡೇ ಸರ್ವಸ್ವ, ಮಕ್ಕಳು ಬೇಡ. ನಾವೆಲ್ಲ ಕೊರಗೆಲ್ಲ ಇಟ್ಕೊಂಡೇ ಇಲ್ಲ ನಾನು. ನನ್ನ ಗಂಡನ ಜೊತೆಗೆ ಸುಖವಾಗಿ ಬಾಳ್ತಿದ್ದೀನಿ. ಅವ್ರ ಕಣ್ಣು ಬೀಳ್ಬಾರ್ದು ಅಷ್ಟೇ ನನಗೆ. ಒಂದು ನಿಂಬೆಹಣ್ಣು ಕಟ್ ಮಾಡ್ಕೊತಿದ್ದೀನಿ. ಅಂದರೆ ಚಿಕನ್ ಈಟಲ್ವಾ, ಅದರಿಂದ ಇಷ್ಟು ಆಯಿತು. ಇಷ್ಟು ಐಟಮ್ ಕಟ್ ಮಾಡ್ಕೊಂಡಿದ್ದೀನಿ: ಈರುಳ್ಳಿ, ಟೊಮೊಟೊ, ನಿಂಬೆಹಣ್ಣು, ಹಸಿರು ಮೆಣಸಿನ್ಕಾಯಿ. ಈಗ ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಬಿಟ್ಟು ಫ್ರೈ ಮಾಡೋಣ ಬನ್ನಿ. ಬಿಡು, ಏನಿಲ್ಲ. ಮೊದಲು ಗ್ಯಾಸ್ ಹಚ್ಕೊಳ್ಳೋಣ. ನಾನು ಇಷ್ಟು ಕುಕ್ಕರ್ ತಗೋತಿದ್ದೀನಿ. ಚಿಕನ್ ಇರೋದು 3/4 kg, ಸರಿನಾ? ಇದು ಕಾದ್ಬಿಡಲಿ ಚೆನ್ನಾಗಿ. ಎಣ್ಣೆ ಎಷ್ಟು ಬೇಗ ಅಷ್ಟು ನೋಡಿ ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ಪಲಾವ್ ಎಲೆ, ಆಮೇಲೆ ಹೂವು, ಚಕ್ಕೆ, ಇದೊಂದು ಏನಂತ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಪಲಾವ್ ಎಲೆ ಸೆಟ್ಟು ಹಾಕ್ಕೊತಿದ್ದೀನಿ. ಕಸ್ತೂರಿ ಮೆಂತೆ. ಇದನ್ನು ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾವೇನಿಲ್ಲಿ ಕಟ್ ಮಾಡ್ಕೊಂಡಿರ್ತೀವಿ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳೋಣ. ಅದು ಪೂರ್ತಿ ಕಂದು ಕಲರ್ ಆಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆಯಿತು. ಈಗ ನಾನು ಟೊಮೊಟೊ ಹಾಕ್ತಿದ್ದೀನಿ. ತೊಳೆದಿದ್ದಾರೆ, ಚಿಕನ್ ಹಾಕ್ಕೊತಿದ್ದೀನಿ.
ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಈಗ ಉಪ್ಪು ಹಾಕ್ತಿದ್ದೀನಿ ನಾನು. ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಳ್ಳಿ ಉಪ್ಪು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಏನಕ್ಕಪ್ಪ ಅಂತಂದರೆ ಹೊಲ್ಸು ಹೋಗಲಿ ಅಂತಷ್ಟೇ. ಕ್ಲೀನಾಗಿ ಫ್ರೈ ಮಾಡ್ಕೊಬಿಡ್ತೀನಿ. ನೀರು ಅಂದರೆ ನೀರು, ಕೆಟ್ಟ ನೀರು ಬರೋವರೆಗೂ ಚಿಕನಲ್ಲಿ ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡಿರಿ. ಅದು ಸ್ವಲ್ಪ ಸ್ವಲ್ಪ ನೀರು ಬಿಟ್ಟಾದಮೇಲೆ ಫ್ಲೇಮ್ ಜಾಸ್ತಿ ಮಾಡಿ ಅಷ್ಟೆ. ಈಗ ನೀವು ಹೈ ಫ್ಲೇಮಲ್ಲಿ ಇಡಿ. ಈಗ ನಾನು ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಬೆರೆಸ್ಬಿಟ್ಟು ಹಾಕ್ತೀನಿ ನೀರು. ಸ್ವಲ್ಪ ನಿಂಬೆಹಣ್ಣು ರಸ, ಸ್ವಲ್ಪ ಮೊಸರು. ಕ್ಲೀನಾಗಿ ಫ್ರೈ ಮಾಡ್ಕೊಬಿಡೋಣ. ಎಷ್ಟು ಬೇಕೋ ಅಷ್ಟು ಅಳತೆಗೆ ನೀರು ಹಾಕೊಳ್ಳಿ ಅಷ್ಟೆ. ಕ್ಲೀನಾಗಿ ಕುದಿಬೇಕಾದ್ರೆ ಅಕ್ಕಿ ಹಾಕ್ತೀನಿ. ಇದು ಕುದೀತಿದೆ ಕ್ಲೀನಾಗಿ. ಈಗ ಅಕ್ಕಿ ಹಾಕೊಂಡ್ಬಿಡೋಣ. ಏನು ಬೇಕಮ್ಮ? ಹಾಕ್ತಿದ್ದೀನಿ ನಾನು. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಬಿಡೋಣ. ಇದು ಸ್ವಲ್ಪ ಸ್ವಲ್ಪ ಅನ್ನ ಹರಡ್ಕತ್ತಿದ್ದಂಗೆ ಸಣ್ಣೂರಿ ಮಾಡಿಬಿಟ್ಟು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಭಾರವಾಗಿರೋದೇನಾದರೂ ಒಂದು ನೀರು ತುಂಬಿಟ್ಟು ಇಡಬೇಕು ಇದಕ್ಕೆ. ಅನ್ನ ಇದು ಅಕ್ಕಿ ಸ್ವಲ್ಪ ಅಳ್ಕೋಬೇಕು.
ತಗೋ.
ಅಳ್ಕತ್ತೈತೆ ಸ್ವಲ್ಪ ಸ್ವಲ್ಪ.
ತಗೋ ಬುಚ್ಚಿ.
ಏನು ಹಿಂಗಿಟ್ಬಿಟ್ಟು ಹೋದ್ನಲ್ಲ ನನ್ನ ಬೆಣ್ಣೆಗೆ ಇವ ನೀರನ್ನ ತಲೆ ಹಿಡಿದ್ಬಿಡುತ್ತೆ. ಅವಾಗವಾಗ ಈ ಥರ ಕೈ ಆಡ್ತಾ ಇರಿ. ಅಲ್ಲಿ ಹೆಂಗ್ ನೋಡ್ತಿದ್ದಾನು ಕುಕ್ಕರ್ನೇನೆ. ಉರಿ ಸಣ್ಣ ಮಾಡಿಬಿಟ್ಟು ಕ್ಲೀನಾಗಿ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಬಿಟ್ಟು, ಇದ್ರ ಮೇಲೆ ಕ್ಲೀನಾಗಿ ಒಂದು ಪ್ಲೇಟ್ ಮುಚ್ಬಿಟ್ಟು ತುಂಬಿರೋ ನೀರನ್ನ ಇದ್ರ ಮೇಲೆ ಇಟ್ಬಿಡೋಣ. ಅಂದರೆ ಎತ್ತಗೂ ಅದು ಗಾಳಿ ಹೋಗ್ಬಾರ್ದು ಹಂಗೆ.
10 minutes later.
6 ನಿಮಿಷ 7 ನಿಮಿಷನೇ ಆಯಿತು. ಈಗ ಓಪನ್ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ತುಪ್ಪ ಹಾಕ್ಕೊತೀನಿ, ನಮ್ಮ GRB ತುಪ್ಪ. ಮಿಕ್ಸ್ ಮಾಡ್ಕೊಳ್ಳೋಣ. ಪ್ಲೇಟ್ಗೆ ನಮ್ಮ ಮನೆಯವ್ರಿಗೀಗ ತಟ್ಟೆಗೆ ಹಾಕ್ಕೊಡ್ತೀನಿ. ಬಿಸಿ ಬಿಸಿ. ಫೈನಲ್ಲಾಗಿ ಬಿರಿಯಾನಿ ಮಾಡಾಯಿತು. ಈಗ ನಾವು ಕೂಡ ಊಟ ಹಾಕ್ಕೊತಿದ್ದೀವಿ ಊಟ ಮಾಡೋಕ್ಕೆ. ಇದೇ ರೀತಿ ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ತೀರಿ ಹಿಂದೆ ಕೇಳ್ಕೊಳ್ಳೋದು. ಎಲ್ಲರಿಗೂ ಧನ್ಯವಾದಗಳು.